ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬೆಳಗಾವಿ ಜಿಲ್ಲೆಯ Gokak ಪಟ್ಟಣದ Gokak ಆಕಳುಗಳ ಸಂತೆಯಲ್ಲಿದ್ದೀನಿ. ಇಲ್ಲಿ ಸ್ವಲ್ಪ ಪ್ರಮಾಣ ಆಕಳು ಸೇರಿದರೂ ಸಹಿತ ಸಾಕಷ್ಟು ಜೋರು ವ್ಯವಹಾರ ಇರ್ತೈತಿ. ಮತ್ತು ತಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಅಣ್ಣ ಯಾವೂರ್ರಿ? ಯಾವೂರ್ರಿ ಅಣ್ಣ?
ಹಾಂ ರೀ ಸರ,
ಯಾವೂರ್ರಿ ನಿಮ್ಮದು?
ಸಿಂಧಿಕುರು ಬ್ಯಾಟ್ರಿ.
ಸಿಂಧಿಕೂರ್ ಬೆಟ್ರಿ.
ಹ್ಞೂ ರೀ.
ತಮ್ಮ ಹೆಸ್ರಣ್ಣ?
ಜ್ಯೋತಿಬಾ ಮಾರುತಿ ಕದಮ್ ರೀ.
ಎಷ್ಟು ತಂದ್ರಿ ಆಕಳ ರೀ?
ಆಕಳ ಒಂದು ಎರಡು ತೊಗೊಂಬಂದು ರೀ.
ಎರಡು ರೀ.
ಹ್ಞೂ ರೀ.
ವ್ಯಾಪಾರಸ್ಥರಣ್ಣ?
ಹಾಂ, ವ್ಯಾಪಾರಸ್ಥರು ರೀ.
ಎಲ್ಲಿ ಎಲ್ಲಿ ಹೋಗ್ತಾ ಇರ್ತೀರಣ್ಣ ನೀವು?
ಇವು ಸಾಂಗೋಲಾಕ್ ರೀ.
ಸಾಂಗೋಲಕ್ಕೆ ರೀ.
ಹಾಂ ರೀ.
ಈಗ ನೀವು ಹಿಡಿದಿದ್ದು ಎಷ್ಟನೇ ಸೂಲಣ್ಣ ಇದು?
ಇದು ಮೂರನೇ ಸೋಲ್ ರೀ.
ಮೂರನೇ ಸೂಲ್ ರೀ.
ಹ್ಞೂ ರೀ.
ಹಲ್ಲಾಗ ರೀ?
ಹೊಲ ಬಾಯಿ ಮಾಡೈತ್ರಿ.
ಹೊಳಸ್ರಣ್ಣ ಈ ಕಡೆ ಏನು ಗಬ್ಬ ಐತ್ರೋ ಹಾಲು ಐತೋ?
ಇದು ಹಾಲು ಅಷ್ಟೇ ಐತ್ರಿ.
ಹಾಲು ಅಷ್ಟೇ ಐತ್ರಿ.
ಹಾಲು ಅಷ್ಟೇ ರೀ.
ಹಾಂ ಹಾಂ. ಗಬ್ಬತ್ತು ಏನಿಲ್ಲ ರೀ?
ಗಬ್ಬದು ಏನಿಲ್ಲ ರೀ.
ಇದ್ರ ಕರ ರೀ?
ಇದ್ರ ಕರ ಕೊಟ್ಟದು ರೀ.
ಕೊಟ್ಟದ ರೀ.
ಹೋರಿ ಇತ್ತು, ಹೋರಿ ಕೊಟ್ಟದು ರೀ.
ಎಷ್ಟು ಕೊಡೋದೈತ್ರಿ ಹಾಲಿಗೆ?
ಇದು ಹರಿವತ್ತು ನಾಲ್ಕು, ಚೇಂಜಿಗೆ ನಾಲ್ಕು ರೀ.
ಮುಂಜಾನೆ ನಾಲ್ಕು, ಸಂಜೆಗೆ ನಾಲ್ಕು ರೀ.
ಸಂಜೆಗೆ ನಾಲ್ಕು.
ಹೊಳಸ್ರಲ್ಲ ಅಣ್ಣ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
26,000 ಆತು ರೀ.
ಎಷ್ಟು ರೀ ಅಣ್ಣ?
26,000.
26,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
ಇನ್ನು 20ರ ಎಡಬಲ ಬಂದ್ರೆ ಕೊಡ್ತೀರಲ್ಲ.
20 ಎಡಬಲ ಕೊಡ್ತೀರಿ ಅಣ್ಣ. ಇದು ನೋಡಿದವರೆಲ್ಲ ರೇಟ್ ಭಾಳ ಕಡಿಮೆ ಕಡಿಮೆ ಅಂತಾರು.
ಹ್ಞೂ ರೀ.
ಇವತ್ರ ರೇಟ ಎಷ್ಟಾರೋ ಏನು ಇದ ಪೇಟ್ಯಾಗ ಸೊಯ್ಯೋ?
ಇಲ್ಲ ಇಲ್ಲ, ಕ್ವಾಲಿಟಿ ಮ್ಯಾಗ ಇರ್ತೈತೆ ರೀ. ಕ್ವಾಲಿಟಿ ಮ್ಯಾಗ ರೀ. ಅವೇನು ಒಂದು 20 ಅದಾವ, 50 ಅದಾವ, 10 ಅದಾವ.
ಹಾಂ ರೀ. ಹಾಂ ಹಾಂ ಹಾಂ.
ಕ್ವಾಲಿಟಿ ಮೇಂಟೈನ್ ಇರಲ್ಲ ಯಾವುದಾಗಲಿ.
ಇದು ಬರೀ ಹಾಲು ಐತನಂತಲೇ
ಇದು ಹಾಲು ಐತ್ರಿ, ಜೆರ್ಸಿ ಮಿಕ್ಸ್ ಐತ್ರಿ. ನಾನು ರೇಟ್ ಕಮ್ಮಿ ಐತ್ರಿ ಅದು.
ಪ್ಯೂರ್ ಇದ್ದರೆ ಹೆಚ್ಚಾಕಿತ್ತೇನು ರೀ?
ಹಾಂ, ಪ್ಯೂರ್ದ್ರೆ ಹೆಚ್ಚಾಗ್ತೈತಿ ರೀ.
ಬರೋಬ್ಬರಿ.
ಹ್ಞೂ.
ತಮ್ಮ ನಂಬರ್ ಅಣ್ಣ?
70 19 74 0 770.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ಹಾಂ. ಇನ್ನೊಂದು ಯಾವ್ದು ರೀ ನಿಮ್ದು?
ಇನ್ನೊಂದು ಇದಾರಲ್ಲ.
ಇದು ಅಣ್ಣನ ಕಾಯಿ ಐತಿ ಇದೇನು ರೀ? ಎಷ್ಟನೇ ಸೂಲ್ ರೀ ಅಣ್ಣ ಇದು? ಬರಲಿ ಇಲ್ಲ ಎಷ್ಟು ಮೈಕ್ ಕೊಡ್ರಿ ಅವ್ರು. ಎರಡನೇ ಸೂಲ್ ರೀ.
ಗಬ್ಬ ಹಾಲ ಐತ್ರಿ. ಅಲ್ಲ. ಹಾಂ,
ಅದು ಹಿಂದೆ ಇಸ್ಕಣ್ಣ, ಹಿಂದೆ ಹಿಂದೆ ಅಲ್ಲ ಹಿಂದೆ. ನಿಮ್ದು ಯಾವ್ರಣ್ಣ?
ನಲ್ಲಾನ ಇಟ್ಟಿರಿ.
ನಲ್ಲನಟ್ಟಿ ರೀ. ಇದ್ರ ಏನು ಹಾಲು ಐತ್ರೋ ಗಬ್ಬ ಐತೋ?
ಗಬ್ಬ ಹಾಲ ಐತ್ರಿ.
ಗಬ್ಬ ಮತ್ತು ಹಾಲು ಐತ್ರಿ.
ಹಾಂ.
ತೋರ್ಲಿ ಅಷ್ಟು ಮುಂದೆ. ತಮ್ಮ ಹೆಸರು ರೀ? ನಿಮ್ಮ ಹೆಸರು?
ಬಸವರಾಜ್ ರೀ.
ಎಷ್ಟನೇ ಸೂಲ್ ರೀ ಇದ?
ಈಗ ಎರಡನೇ ಸುಲ್ ರೀ.
ಹಲ್ಲಾಗ ರೀ?
ಹಲ್ಲಾಗ ನಾಲ್ಕಲ್ಲಿ ಐತ್ರಿ.
ಎಷ್ಟು ತಿಂಗ್ಳು ಗಬ್ಬ ಐತ್ರಿ?
3 ತಿಂಗಳು ಐತ್ರಿ.
ಹಾಲು ರೀ?
ಹಾಲು ಎರಡು ಕುಡಿಸಿ 9 ಐತ್ರಿ.
9 ಲೀಟ್ರ್ ರೀ.
ಹಾಂ.
ಎರಡು ಟೈಮ್ ಸೇರಿ.
ಹಾಂ.
ಖಾತ್ರಿ ಕೊಡ್ತೀರಿ?
ಖಾತ್ರಿ ಕೊಡ್ತೀವಿ ರೀ.
ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು 42 ರೀ.
42,000 ರೀ.
ಹಾಂ.
ಇಳ್ದಾಗ ಎಷ್ಟು ಕೊಡ್ಬೋದು ರೀ ಹಾಲು?
ಎರಡು ಕುಡಿಸಿ ಒಂದು 15 ಕೊಡ್ಬೋದಲ್ಲ.
ಒಂಚೂರು ಮುಂಜಾಗ್ರಿ. ಎರಡು ಟೈಮ್ ಸೇರಿ 15 ಕೊಡ್ಬೋದು ರೀ?
ಇಳ್ದಾಗ 15 ಕೊಡ್ತೈತ್ರಿ.
ಹಾಂ ಹಾಂ. ಕಿಮ್ಮತ್ತು ಎಷ್ಟು ಹೇಳ್ರಿ ಅಣ್ಣ?
ಇದಕ್ಕೆ 45 ರೀ.
ಕೊಡೋದ್ರಿ?
35 34 ಬಂದ್ರೆ ಕೊಡ್ತೀವಿ ರೀ.
ಹೌದು ರೀ. ನಂಬರ್ ಅಷ್ಟು ಹೇಳ್ರಲ್ಲ.
91 10 42 96 61.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ಓಕೆ. ಮತ್ತೆ ಯಾವ್ದವ್ರಿ ನಿಮ್ಮ?
ಮತ್ತೆ ಯಾವಿಲ್ಲ ರೀ ಇದು.
Thanks ಅಣ್ಣ.
ಐತ್ರಿ.
ಸ್ನೇಹಿತರೆ, ನಮ್ಮ ಜೊತೆ ಇವರು ಸಂಗನಕೇರಿ ವ್ಯಾಪಾರಸ್ಥರು ಬಸವಣ್ಣ ಅದಾರ. ಇವತ್ತು ಅವರು ಒಂದು 2-3 ಆಕಳ ತಂದರು. ಮತ್ತು ಅವ್ರ ಹತ್ರ ಯಾವ ಆಕಳದವು, ಏನು ರೇಟ್ ಅದಾವು ನೋಡೋನು. ಅಣ್ಣ, ಎಷ್ಟು ಆಕಳ ತಂದ್ರಿ?
ಈ ವಾರ ಒಂದು 10 ಇದ್ದು ರೀ, 8 ಮಾರಿದವ್ರಿ, ಒಂದು 2 ಉಳ್ದವ್ರಿ.
8 ಕೊಟ್ರಿ.
ಹಾಂ, 8 ಕೊಡ್ರಿ.
ಈಗ ಮುಂಜಾನೆ ಮುಂಜಾನೆ 8 ಮರ್ಯಾವನ ಮನ್ಯಾಗ್ರ ನೀನ್ರಿ?
ನೀನು ರೀ. ಹಾಂ, ಅವ್ರ ಕಡೆ ಹೋದ್ರಿ ಜಾಗನೂರ, ಇಲ್ಲೇ ನಮ್ಮ ಲೋಕಲ್ ಮಂದಿ ಅವ್ರಿ,
ಯಾವ್ರವ್ರು ಹೋದ್ರಿ? ದೂರಿನವ್ರು ಬಂದಿರಿ? ಹಾಂ ಹಾಂ, ಅಕ್ಕಪಕ್ಕನಾರ, ಒಟ್ಟು ನಮ್ಮ ಜಿಲ್ಲಾದವ್ರ ರೀ.
ಜಿಲ್ಲಾದವ್ರ, ಸವದತ್ತಿ ತಾಲೂಕದವ್ರ ಹೋದಾರ.
ಹಾಂ ಹಾಂ, ನೀವು ಎಲ್ಲಿಂದ ತರ್ತೀರಣ್ಣ, ಯಾವ ಸಂತಿಂದ?
ನಾವು ಸಾಂಗೋಲ, ಅಕ್ಲೋಜ, ಮಹಾರಾಷ್ಟ್ರದಿಂದ ತರ್ತೀವಿ.
ಹಾಂ ರೀ, ಇಲ್ಲೇ Gokak ಮತ್ತು ಯರಗಟ್ಟಿ
Gokak, ಯರಗಟ್ಟಿ ಮನ್ಯಾಗ ರೀ ಮಾರ್ತೀವಿ.
ಮನೆಯೊಳಗೆ ರೀ. ಹಾಂ ಹಾಂ, ಬರೋಬ್ಬರ.
ಹಾಂ
ಮತ್ತು ನೀವು ನಾ ಈಗ ಒಂದು 2 ಸರಿ ಆತ್ರ ನಿಮ್ಮ ವಿಡಿಯೋ ಮಾಡಕತ್ತಿ, ಜನ ನೋಡೋರು ಏನಂತಾರೆ, ಭಾಳ ಸ್ವೈ ಅಂತಾರ,
ಹ್ಞೂ ರೀ. ಜೋಡವ್ರ ಇವು ಸಿಗ್ತಾವೇನ್ರಿ ಅಂತಾರ್ರಿ.
ಅಂದ್ರೆ ಸುಳ್ಳನ್ನು ಅನ್ನತ್ತಾರ.
ಅಯ್ಯೇ ಸುಳ್ಳು ಅಲ್ರಿ, ಇವು ಕಡಗಂಜಿ ರೀ.
ಅದಕ್ಕೆ ನೀವು ಹೇಳಿದ ರೇಟಿಗೆ. ಹಾಂ ರೀ,
3-4 ಲೀಟ್ರ್ ಹಾಲಿನೂ ರೀ, ಅದನ್ನ ಹೇಳ್ತೀವಿ ರೀ.
ಹಾಂ ರೀ, ಹಾಂ
ಇದ ಹಾಕಿ ನಮ್ಮ ಕೈ ಅಂದ್ರಿ ಈಗ ಇಳ್ಯಾಕೆ ಬಂದ್ರೆ 1 ಲಕ್ಷಕ್ಕೆ ಸಿಗೋಲ್ರಿ, 1 ಲಕ್ಷ ಡಬಲ್ ಹಾಕೈತ್ರಿ ರೇಟ
ಹಾಂ ರೀ, 1 ಲಕ್ಷಕ್ಕೆ ಸಿಗೋದಿಲ್ಲ ರೀ. ಈಗ ನಾ ಮಾಡಿದ ಎಲ್ಲ ವಿಡಿಯೋಗಳು ಕಡೆಗಂಜಿ ಮತ್ತು ಹಾಲು ಇದ್ದಿದ್ದು ಒಟ್ಟ ರೀ.
ಹಾಲು ಇದ್ದದ್ದು ರೀ.
ಹಾಂ ಹಾಂ
ಇದೀಗ 2.5 ತಿಂಗಳು ಚೆಕ್ ಐತ್ರಿ, 2.5 ತಿಂಗಳು ಚೆಕ್ ಐತ್ರಿ.
ಹಾಂ ರೀ, ಬರ್ರಿ ಕಡೆ. ಹಾಂ ರೀ,
65 ಹೇಳುದ್ರಿ, 2.50, 50ರ ಆಸ್ಪಾಸ್ ಮಾಡಿದ್ರಿ.
ಹಾಂ ರೀ, ಹಾಂ ಹಾಂ ಹಾಂ,
ಮುಂದೆ 1 ಲಕ್ಷ ರೂಪಾಯಿ ರೇಟ್ ಆಕೈತ್ರಿ ಅದು ಇಳ್ಯಾಕೆ ಬಂದಾಗ.
ಇಳ್ಯಾಕೆ ಬಂದಾಗ ಈಗ ನೀವು ಚೆಕ್ಕ ಹಾಲು ಖಾತ್ರಿ ಕೊಡ್ತೀರಿ, ಎಷ್ಟ ದೂರಿನವ್ರು ಇರಲಿ.
ಖಾತ್ರಿ ಕೊಡ್ತಿರ್ಲಿ. ಎಷ್ಟೋ ದೂರಿನವ್ರು ಇಲ್ರಿ, ಜಾಗದ ಮೇಲೆ ಅವ್ರು ಡಾಕ್ಟರ್ ಇದ್ದಾರಲ್ಲಿ ಬೇಕಾರೆ ಚೆಕ್ ಮಾಡ್ಸ್ಕೊಂಡು ಇಲ್ಲ
ಮತ್ತು ಈಗ ನಾ ವಿಡಿಯೋ ಮಾಡಿದಕ್ಕೆ ಏನಾರ ಹೊರಗಿನವ್ರು ಯಾರು ಫೋನ್ ಹಚ್ಚಿರನ ಬಂದು ಓದ್ದಾರಿ?
ಹಚ್ಚಿರ್ಲ. ಹಾವೇರಿ ಅವ್ರಿಗೆ 6 ಕೊಡ್ಸೀನಿ.
ಹಾಂ ರೀ,
ಅವು ಇವತ್ತು ಬಂದರು, ಇವು ಬೇಡನ ಮತ್ತು ನಮ್ಗೆ ಇಳ್ಯಾಕೆ ಬಂದದ್ದು ಕೊಡ್ಸಂದ್ರು, ಇಳ್ಯಾಕೆ ಬಂದದ್ದು ಕೊಡ್ಸೀನಿ.
ಹಾಂ ರೀ, ಹಾಂ ರೀ, ಹಾಂ ಹಾಂ ಹಾಂ. ಈಗ ಅವ್ರು ನೀವು ಚಲೋ ಅದಾವಪ್ಪ ಅಂದಾರೆ, ಬರೋಬ್ಬರಿ.
ಚಲೋ ಅದಾವ ತಂದಾರೆ. ಹಾಂ,
ಈಗ ಒಂದು ನೀವು ಕೊಟ್ಟು ಒಂದು ತಿಂಗಳು ಆತೇನು ರೀ ಅಣ್ಣ?
15 ದಿವಸ ಆತು.
ಬರೋಬ್ಬರಿ. ಇದು ನಿಮ್ಮ ಕೈಯಾಗಿಂದ ಏನೈತ್ರಿ ಅದು?
ಇದು 2.5 ತಿಂಗಳು ಚೆಕ್ ಐತ್ರಿ.
ಚೆಕ್ ಐತ್ರಿ, 2.5 ತಿಂಗಳು ರೀ.
ಹ್ಞೂ ರೀ. ಹಾಂ, ಖಾತ್ರಿ ಕೊಡ್ತೀವಿ ರೀ.
ಖಾತ್ರಿ ಕೊಡ್ತೀರಿ ಅದನ್ನ? ಹಲ್ಲಾಗ ಹೆಂಗೈತ್ರಿ ಅದು?
ಹಲ್ಲಾಗ ಆರ್ಲಿ ಐತ್ರಿ.
ಆರಲ್ಲ ರೀ.
ಹಾಂ ರೀ.
ಎಷ್ಟನೇ ಸೂಲ್ ರೀ?
ಇದ ಮರ್ಚಲ್ರಿ, ಫಸ್ಟ್ ಇಳ್ದೈತ್ರಿ, ಇನ್ನು ಇಳಿದು ಮರ್ಚಲ್ರಿ.
ಈಗ ಸದ್ಯ ಹಾಲು ಇಲ್ಲ ರೀ.
ಈಗ ಹಾಲು ಐತ್ರಿ, 8 ಲೀಟ್ರ್ ಹಾಲು ಐತ್ರಿ, 2 ಟೈಮ್ ಸೇರಿ.
2 ಟೈಮ್ ಸೇರ್ರಿ. ಹಾಂ, ಕಿಮ್ಮತ್ತು ಎಷ್ಟು? 62 ಹೇಳಿರಲ್ಲ ನಾ?
ಹಾಂ ರೀ,
ಎಷ್ಟು ಬಂದ್ರೆ ಕೊಡ್ತೀನಂದ್ರಿ?
50ರ ಆಸ್ಪಾಸ್.
50 ಎಡಬಲ ಕೊಡ್ತೀರಿ.
ಹ್ಞೂ
ಅಷ್ಟು ನಿಮ್ಮ ನಂಬರ್ ಹೇಳ್ರಲ್ಲ.
8105 ರೀ, 9192 ರೀ, 31 ರೀ.
ಹಾಂ ರೀ, ಹಾಂ ರೀ, 31.
ಹಾಂ ಹಾಂ ಹಾಂ, ಅದೊಂದು ಐತ್ರಿ, ರೆಡ್ಡಿ ಐತ್ರಿ.
ಬಸವಣ್ಣ ಅಲ್ರಿ ನೀವು? ಮತ್ತೆ ಯಾವ್ದೋ ನಡ್ರಲ್ಲ,
ಅದನ್ನ ಹಿಡ್ಕೊಂಬ ಅಶೋಕನ ಇಲ್ಲಿ.
ಅಲ್ಲೇ ಹೋಗಿ ನಡ್ರಿ, ಕಟ್ಟ್ಯಾರೇನು ರೀ?
ಹಾಂ ರೀ, ಕೈಟಿನ ಹಿಡ್ಕೊಂಬ ಅಶೋಕನ ಆಟ. ಹಾಂ,
<laughs>
ಹಾಲು ಐತಿ, 8 ಲೀಟ್ರ್ ಐತಿ.
ಕಿಮ್ಮತ್ತು ಯಾರು ನಿನ್ನ ನಿಕ್ಕಲೆ ಕೊಡ್ಸ್ಲೇನ? ಏ ಕೊಡ್ಸಣ.
ಅಣ್ಣ, ಇದು ಚೆಕ್ ಐತ್ರ, ಹಾಲು ಐತು?
ಇದು ಇಳೋದು ಒಂದು ತಿಂಗ್ಳು ಆಗೈತ್ರಿ. ಹಾಲು ಐತ್ರಿ, 9 ಲೀಟ್ರ್ ಹಾಲು ಐತ್ರಿ.
ಒಂದು ತಿಂಗ್ಳು ಆತ್ರಿ? 9 ಲೀಟ್ರ್ ರೀ.
ಹ್ಞೂ ರೀ.
ಇದ್ರ ಕರ ಯಾವ್ದೈತ್ರಿ?
ಕರ ತೆಗೆದಾರ್ರಿ.
ಹೌದೇನು ರೀ?
ಹ್ಞೂ ರೀ.
ಅವನ್ನ ಭಾಳ ದಿನ ಇಟ್ಕೊಳ್ಳೋದಿಲ್ಲೇನು ರೀ?
ಇಲ್ರಿ, ಓರಿದ್ರೆ ತೆಗೆದು ಬಿಡ್ತಾರ್ರಿ.
ಹಾಂ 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 ಹಾಂ.
ಹಿಂಗೆ ರೀ.
ಇಳಿದು ಎಷ್ಟು ದಿನ ಆತಂದ್ರಿ ಇದು?
ಒಂದು ತಿಂಗ್ಳು 1.5 ತಿಂಗ್ಳು ಒಳಗೈತೆ ನೋಡಿ.
ಹಾಲು ರೀ?
ಹಾಲು 9 ಐತ್ರಿ ಈಗ ಸದ್ಯ ಚಾಲು.
9 ಲೀಟ್ರ್ ಐತ್ರಿ, ಎರಡು ಟೈಮ್ ಸೇರ್ರಿ.
ಹ್ಞೂ ರೀ, ಎರಡು ಟೈಮ್ ಸೇರಿ.
ಪ್ಯೂರ್ HF ರೀ ಇದು?
ಏ ಇದು ರೆಡ್ಡಿ ಒಳಗೆ ಬರ್ತೈತಿ, ರೆಡ್ಡಿ ಒಳಗೆ ಬರ್ತೈತಿ.
ರೆಡ್ಡಿ. ಅದು ಒಂದು ಜಾತಿ ಏನ್ರಿ?
ಅದು ಒಂದು ಜಾತಿ.
ಹಾಂ ಹಾಂ.
ಹಾಂ, ಕಿಮ್ಮತ್ತ 38 ಹೇಳ್ತೀವಿ ರೀ.
ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ? ಕೊಡೋದ್ರಿ?
ಕೊಡೋದು 25 ರೀ, 26.
25ರ ಎಡಬಲ ಕೊಡ್ತೀರಿ.
ಹಾಂ ರೀ.
ಮತ್ತೆ ಯಾವ್ದವ್ರೇನ?
ಮತ್ತು ಇಷ್ಟ ಅದಾವ್ರಿ ನಮ್ಮ.
ಹೌದ್ರಿ.
ಹ್ಞೂ ರೀ.
ಒಂದು ಸರಿ ಅಲ್ಲೇ ಮನೆಗೆ ಬರ್ತೀನಿ ಗಪ್ರಿ.
ಹಾಂ ಬರ್ರಿ,
ಏನು ನೀವು ರವಿವಾರ ತರ್ತಾರಲ್ಲ ಆಕಳುಗಳ?
ರವಿವಾರ ಸಂಜೆಗೆ ತರ್ತೀವಿ ರೀ.
ರವಿವಾರ ಸಂಜೆಗೆ ಬನ್ನಿ ಅಂದ್ರೆ ವಿಡಿಯೋ ಮಾಡಿಬಿಟ್ಟು ಅಂದ್ರೆ ಉಳ್ದವ್ರಿಗೆ ಗೊತ್ತಾಕೈತ್ರಿ.
ಹಾಂ ರೀ. ಹಾಂ ರೀ.
ಮತ್ತು ಯಾವ ಆಕಳದಾವು, ಏನು ರೇಟ, ಬಂದು ಇಲ್ಲಿ ಪ್ಯಾಟಿಗೆ ಬಂದು ಒಯ್ತಾರೆ ರೀ.
ಹಾಂ, ಹೌದು ಹೌದು.
Thanks ಅಣ್ಣ.
Thank, ನಮಸ್ಕಾರ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ ಅಣ್ಣ.
ಎಷ್ಟು ತಂದ್ರಿ ಇವತ್ತು ಆಕಳ ರೀ?
ಎರಡದಾವನ.
ಎರಡು ಅದಾವ ರೀ.
ಹಾಂ ರೀ.
ಹ್ಞೂ ಹ್ಞೂ. ಇದು
ಎಡ್ಡಲ್ಲಿ ಐತಿ ನೋಡಣ್ಣ ಇದು.
ಎರಡಲ್ಲಿ ಐತ್ರಿ ಅಣ್ಣ ಇದು?
ಹಾಂ ರೀ.
ಎಷ್ಟನೇ ಸೂಲ್ ರೀ ಇದು?
ಇದ ಮರ್ಸಲ್ ರೀ.
ಮರ್ಚಲ್ ರೀ.
ಹಾಂ ರೀ.
ಏನು ಚೆಕ್ ಐತೆ ಅಣ್ಣ, ಹಾಲು ಐತ್ರ?
ಹಾಲು ಅಷ್ಟೇ ಐತ್ರಿ.
ಹಾಲು ರೀ. ಎಷ್ಟು ಐತ್ರಿ?
ಹಾಂ, 6 ಲೀಟ್ರ್ ಐತ್ರಿ ಎರಡು ಟೈಮ್ ಕೂಡ್ರಿ.
ಎರಡು ಟೈಮ್ ಕೂಡ್ರಿ.
ಹಾಂ ರೀ.
ಕಿಮ್ಮತ್ತು ಏನು ಹೇಳ್ತೀರಿ?
ಕಿಮ್ಮತ್ತು 36 ರೀ.
36,000 ರೀ.
ಹಾಂ ರೀ.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ?
25ರ ಮ್ಯಾಗರ್ಲ ರೀ.
35ರ ಮುಂದಿನ ಲೆಕ್ಕ ರೀ.
ಹಾಂ, 25ರ ಮ್ಯಾಗ ರೀ.
25ರ ಮುಂದಿನ ಲೆಕ್ಕ ರೀ.
ಹಾಂ ಹಾಂ.
ನಂಬರ್ ಅಷ್ಟು ಹೇಳ್ರಿ ಅಣ್ಣ.
99 ರೀ.
ಹಾಂ ರೀ.
45 ರೀ.
ಹಾಂ ರೀ.
74 ರೀ.
ಹಾಂ ರೀ.
14 ರೀ.
ಹಾಂ ರೀ.
96.
ಹಾಂ ಹಾಂ. ಇದು ರೀ?
ಇದಕ್ಕೆ 42 ಹೇಳ್ತು ರೀ.
42,000 ಕಿಮ್ಮತ್ತು ಹೇಳ್ತೀರಿ. ಹಾಲು ಐತ್ರಿ?
ಹಾಂ, ಹಾಲು ಎರಡು ಟೈಮ್ ಕೂಡಿ 8 ಲೀಟ್ರ್ ಐತ್ರಿ.
ಏನು ಚೆಕ್ ಆತು ಏನಿಲ್ಲ ರೀ?
ಚೆಕ್ ಪಾಕ್ ಏನು ಮಾಡಿಸಿಲ್ಲ, ಹಾಲು ಅಷ್ಟೇ ರೀ.
ಬರೀ ಹಾಲು ಅಷ್ಟೇ ರೀ. ಹಾಂ ಹಾಂ. ಕಿಮ್ಮತ್ತು ಏನು ಹೇಳ್ತೀರಿ ಇದಕ್ಕೆ?
ಇದಕ್ಕೆ 42 ರೀ.
ಕೊಡೋದ್ರಿ?
30ರ ಮ್ಯಾಗ ರೀ.
ಹಲ್ಲಾಗ ಹೆಂಗೈತ್ರಿ? ಹೌ ಬಾಯ್ ಮಾಡೈತ್ರಿ.
ಹಲ್ಲಾಗ ಬಾಯಿ ಮಾಡೈತ್ರಿ. ಹಾಂ ರೀ.
ಹಾಂ ಹಾಂ. 42 ಹೇಳಿ 30ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತಾರೆ.
ಹಾಂ ಹಾಂ, 30ರ ಮ್ಯಾಗ ರೀ.
ಬರೋಬ್ಬರ. ಮತ್ತೆ ಯಾವ್ದಾವ ರೀ?
ನಮ್ಮ ಎಡ್ಡೆ ಅದಾವ ರೀ.
ಎರಡು ಅದಾವನ್ ರೀ.
ಹಾಂ ಹಾಂ.
ಹಾಂ ರೀ. Thanks ಅಣ್ಣ. ಚೋಟೆ ಯಾವೂರಪ್ಪ?
ಸಿಂಧಿಕರು.
ಸಿಂಧಿ ಕುರ್ಬಟ್ಟ. ಏನು ನಿನ್ನ ಹೆಸ್ರ?
ವಿಕ್ರಮ್.
ವಿಕ್ರಮ್. ಹೌದು. ಎಷ್ಟು ತಂದಪ್ಪ ಆಕಳ? ಎಷ್ಟು ತಂದಿ? ಎರಡು ತಂದಿ. ನೀ ಹಿಡ್ದಿದ್ದೊಂದ, ಇನ್ನೊಂದು ಯಾವ್ದ?
ಇನ್ನೊಂದು.
ಇದೇನಾ? ಇದು ಹಲ್ಲಾಗ ಹೆಂಗೈತಿ ಗೊತ್ತೈತಿ? ಎಷ್ಟನೇ ಸೂಲ ಅಣ್ಣ? ಎಷ್ಟನೇ ಸೂಲ್ ರೀ ಇದು ಹಲ್ಲಾಗ ರೀ? ಆರಲ್ ರೀ. ಏನು ಹಾಲು ಐತ್ರೋ ಇಳ್ಯಾಕೆ ಬಂದೈತಣ್ಣ? ಎಷ್ಟು ಐತ್ರಿ ಹಾಲು? 3 3 ರೀ. ಮುಂಜಾನೆ 3, ಸಂಜೆಗೆ 3 ರೀ. ಕಿಮ್ಮತ್ತು ಏನು ಹೇಳ್ತೀರ ಅಣ್ಣ? ಎಷ್ಟು ರೀ? 25,000 ರೀ. ಎಷ್ಟು ಬಂದ್ರೆ? ಸಾರಿ ನಾನು, ಸಾರಿ ಸಾರಿ, ನೋವು ಇತ್ತೇನೋ ರೀ, ಸಾರಿ ಸರ್. ಅಯ್ಯೋ, ಎಷ್ಟು 25,000 ಕಿಮ್ಮತ್ತು ಹೇಳ್ತೀರಣ್ಣ?
ಹಾಂ, 25.
ಎಷ್ಟು ಬಂದ್ರೆ ಕೊಡೋ ವಿಚಾರ ಐತ್ರಿ ಅಣ್ಣ?
ಒಂದು 20 ತಕ ರೀ.
20ರ ಮುಂದೆ ಬಂದ್ರೆ ಕೊಡ್ತೀರಿ. ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
73 53 97 50 1
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. 1617 ಏನು ರೀ ಲಾಸ್ಟ್? ಆ ಮೈಕ್ ತಗೋರಿ ಅಣ್ಣ. ಇಲ್ಲಿ ಎಷ್ಟು ಬರಲ್ಲ ಇದೊಂದು ರೀ. ಇದೇನೈತಣ್ಣ ಚೆಕ್ಕು ಇಳ್ಯಾಕೆ ಬಂದೈತ್ರೋ ಗಬ್ಬ ಐತೋ?
ಇದು ಇದನ್ನ ಐತ್ರಿ, ಇದು ಹಾಲ ಐತಿ.
ಹಾಲು ಐತ್ರಿ.
ಹಾಂ, ಚೆಕ್ ಅದು
ಹಾಂ, ಚೆಕ್ ಆತು ಏನಿಲ್ಲ ರೀ. ಇನ್ನು ಎಷ್ಟು ಅಂದ್ರೆ ಗಬ್ಬ ಇಲ್ಲ ರೀ ಇನ್ನು.
ಗಬ್ಬ ಇಲ್ಲ.
ಹಾಂ ಹಾಂ, ಹಲ್ಲಾಗ ಹೆಂಗೈತ್ರಿ?
ಹಲ್ಲಾಗ ಆರಲ್ಲಿ ಐತಿ.
ಎಷ್ಟನೇ ಸೂಲ್ ರೀ ಅದು?
ಇದು ಎರಡೇ ಸುಲ್.
ಹಾಲು ಎಷ್ಟು ಐತ್ರಿ ಈಗ?
ಹಾಲ ಒಂದು ಮೂರು ಮೂರು ಐತಿ.
ಮೂರು ಮೂರು ರೀ. ಖಾತ್ರಿ ಕೊಡ್ತೀರಿ?
ಹಾಂ, ಕಾತ್ರಿ.
ಕಿಮ್ಮತ್ತು ಏನು ಹೇಳ್ತೀರಿ?
ಇದಕ್ಕೊಂದು 30 ಹೇಳಿದ್ರಿ.
30,000 ರೀ. ಎಷ್ಟು ಬಂದ್ರೆ ಕೊಡೋರಿ ಅಣ್ಣ?
ಒಂದು 25 ಮಟ್ಟ ರೀ.
25 ರೀ.
ಹಾಂ,
ಹಾಂ ಹಾಂ, ನಂಬರ್ ಹೇಳ್ರಿ ಅಣ್ಣ. ಇದೇ ನಿಮ್ಮ ಕಡೆ ಮೈಕ್ ಇದ್ದಿರಲಿಲ್ಲ.
73 ರೀ.
ಹಾಂ ರೀ.
53 97 50 17.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ, ತಮ್ಮ ಹೆಸರು ರೀ?
ವಿಠಲ್ ರೀ.
ವಿಠಲ್ ರೀ.
ಹಾಂ, ಸಿಂಧಿಗುರು ರೀ.
ಯಾವ್ರಿ? ಯಾರ ಬೇರೆದವ್ರು ಫೋನ್ ಹಚ್ಚಿರ
ಹಾಂ
ಕೊಡಿಸ್ತೀರಣ್ಣ?
ಹಾಂ, ಕೊಡಿಸ್ತೀವಿ.
ನಿಮ್ಮ ಕಡೆ ಇರಲಿ ಅಥವಾ ಬೇರೆ ಕಡೆ ಇರಲಿ. ನೀವು ಸಾಂಗೋಲದಿಂದನೇ ತರ್ತೀರೇನ?
ಇಲ್ಲ ಇಲ್ಲ ಇಲ್ಲ, ಲೋಕಲ್.
ಲೋಕಲ್ ತೊಗೋತೀರೇನ? ಸಾರಿ, ನಾನು ಬೇಬೇಡ್ರಿ.
ಇಲ್ಲದ ಬಾ, ಹೆಂಗೆ ಬೈತಿಲ್ರಿ ಅಣ್ಣ?
ಅಲ್ಲಿ ಕಾಲು ನೋವು ಐತ್ರಲ್ಲ ಅಣ್ಣ. ಯಾರ ಬೇರೆದವ್ರು ಕೇಳ್ರಿ ಕೊಡಿಸ್ತೀರಣ್ಣ?
ಹಾಂ, ಕೊಡಿಸ್ತು ಕೊಡಿಸ್ತು.
ಹಾಂ ಹಾಂ, thanks sir.